It's day 4 of 30 days vlogging series. Yes, welcome back to Gopinanda's Lifestyle guys. Hi ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಳ್ತಾ ಪಾಸಿಟಿವ್ ಮೈಂಡಿಂದ vlog ನ ಸ್ಟಾರ್ಟ್ ಮಾಡೋಣ ಇವತ್ತು. ಸೊ ಅದಕ್ಕೂ ಮುಂಚೆ ಇವತ್ತು ಕೆಲವೊಂದು ಕ್ವಶನ್ಸ್ಗೆ ನಾನು ನಿಮಗೆ ಆನ್ಸರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಲೈಕ್ ಆದರೆ ನನಗೆ ತುಂಬ ಜನ ಕೇಳೋದು, ನಾನು ಎಲ್ಲೇ ಹೋದರೂ ಕೂಡ ಏಂತಕ್ಕೆ ಕೆಲಸ ಬಿಟ್ಬಿಟ್ಟು ಮನೆಯಲ್ಲೇ ಇದೆಯಾ, ದುಡಿಯೋಕ್ಕೆ ಹೋಗ್ಬೇಕು ತಾನೇ, ಅದು ಇದು ಅಂತ ಎಲ್ಲ. ಅದಕ್ಕೆಲ್ಲ ಆನ್ಸರ್ ಮಾಡ್ಕೊಳ್ತಾ ಹೋಗ್ತೀನಿ. Vlog ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ನಮ್ಮ ಪಾಪುನ ಆ್ಯಸ್ ಯೂಶುವಲ್ ಅವರಪ್ಪ ರೆಡಿ ಮಾಡ್ತಾ ಇದ್ದಾರೆ. ಸೊ ಅವನದು ಬಟ್ಟೆ ಕಲರ್ ಚೇಂಜ್ ಇಟ್ಬಿಟ್ಟಿದ್ರಂತೆ ಅವ್ರ ಅಜ್ಜಿ. ಸೊ ಅದಕ್ಕೆ ಅವ್ರ ಅಜ್ಜಿ ಮೇಲೆ ಆವಾಜ್ ಹಾಕ್ಕೊಂಡು ಇದ್ದ. ಆಮೇಲೆ ಅವನಿಗೆ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ ಇವತ್ತು ಪಪ್ಪಾಯ ಮತ್ತು ಸೌತೆಕಾಯಿ ಹಾಗೆ ಪಂಪ್ಕಿನ್ ಸೀಡ್ಸ್, ಒಂದು ಚಾಕ್ಲೇಟು ಮತ್ತು ಮುರುಕು ಅಂತಾರಲ್ವ, ಅದನ್ನು ಇಟ್ಟಿದ್ದೆ. ಸೊ ನಮ್ಮ ಒಂದು ಟೈಮಲ್ಲಿ ಈ ಮುರುಕು ಅನ್ನೋದು ತುಂಬಾ ಫೇಮಸ್ಸು. ಬಟ್ ಇತ್ತೀಚೆಗೆ ಸ್ವಲ್ಪ ಬೇರೆ ಬೇರೆ ತಿಂಡಿಗಳು ಸಿಕ್ಕಿರೋದ್ರಿಂದ ಇವೆಲ್ಲನೂ ಅಷ್ಟೊಂದು ಕಾಣಿಸ್ಕೊಳ್ಳಲ್ಲ. ಸೊ ಅದಾದಮೇಲೆ ಈ ಚಿಕ್ಕ ಮಗು ಇದ್ದಾಗ ಅಪ್ಪಂದಿರು ಶೂಸ್ ಹಾಕೋದು, ಸಾಕ್ಸ್ ಹಾಕೋದು ಎಲ್ಲ ಮಾಡ್ತಾರೆ. ದೊಡ್ಡವರಾದ್ಮೇಲೆ ಅವ್ರನ್ನೇ ಕಾಲಲ್ಲಿ ಒದ್ಬಿಟ್ಟು ಮಕ್ಕಳು ಹೋಗ್ತಾರೆ. ಇದು ಪ್ರಪಂಚದ ಏನು ಸತ್ಯ. ಆದರೆ ತುಂಬ ಜನ ಮಕ್ಕಳು ತಂದೆ ತಾಯಿ ನೋಡ್ಕೊಳ್ಳೋ ಅಂಥವ್ರು ಇದ್ದಾರೆ, ಅಂಥವ್ರಿಗೆ ಈ ಮಾತು ಹೇಳ್ತಾ ಇಲ್ಲ. ಬೇರೆ ಇರ್ತಾರಲ್ವ ಆ ಥರ ಮಾಡೋರು, ಅಂಥವ್ರಿಗೆ ಮಾತ್ರ ಇದೆಲ್ಲನೂ. ಆಮೇಲೆ ಇವತ್ತು ಮಾರ್ನಿಂಗೆ ಅವನಿಗೆ ರೈಸ್ ಸಾಂಬಾರು ತಿನ್ಸೋಣ ಅಂತ ಹೇಳ್ಬಿಟ್ಟು ರೈಸ್ ಸಾಂಬಾರು ಮಾಡಿದ್ದೆ. ಸೊ ಅದಕ್ಕೆ ಆಟ ಆಡಿಸ್ತಾ ಇದ್ದಾರೆ ಅವರಪ್ಪ. ಸೊ ಅವ್ರು ಆಟ ಆಡಿಸ್ತಾ ಇದ್ರು, ನಾನೇ ತಿನ್ನಿಸ್ತಾ ಇದ್ದೆ. ಇವಾಗ ನನಗೆ ತುಂಬ ಜನ ಕೇಳ್ತಾ ಇರೋದು, ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಜನ ಕೇಳ್ತಾ ಇದ್ದಾರೆ. ನಾನು ಎಲ್ಲಿ ಹೋದ್ರೂ ಕೂಡ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು ಅಥವಾ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ದುಡಿಯೋ ವಯಸ್ಸಲ್ಲಿ ದುಡಿದೀರಾ, ಎಂತಕ್ಕೆ ಮನೇಲಿ ಕೂತ್ಕೊಂಡಿದೀಯಾ, ಮತ್ತು ಅದಾದಮೇಲೆ ಏಂತಕ್ಕೆ ಕೆಲಸ ಎಲ್ಲ ಬಿಟ್ಬಿಟ್ಟು ಇವಾಗ ಬೇರೆ ಕಡೆ ಕೆಲಸ ಹುಡುಕೊಳ್ದಿರಾ, ಈ ಟ್ಯೂಷನ್ ಅಂತೆ, ಬಟ್ಟೆ ಬಿಸ್ನೆಸ್ ಅಂತೆ, ಅದು ಇದು ಅಂದ್ಕೊಂಡು ಮಾಡ್ತಾ ಇದೀಯಾ, ಮತ್ತು ಯೂಟ್ಯೂಬು ಅದೆಲ್ಲನೂ ಅಂತ ಹೇಳ್ಬಿಟ್ಟು. ಯೂಟ್ಯೂಬ್ ಎಲ್ಲನೂ ಆ್ಯಕ್ಚುಲಿ ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೇ ಅಂತೆಲ್ಲ ಮುಂಚೆಯಿಂದನೇ ನನಗೆ ಇಂಟ್ರೆಸ್ಟ್ ಇತ್ತು. ಸೊ ಆವಾಗ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಇದ್ರ ಬಗ್ಗೆ ಅಷ್ಟೊಂದು ಏನು ಯಾರೂ ಕೇಳಲ್ಲ. ಬಟ್ ಆದರೆ ಜಾಸ್ತಿ ಕೇಳೋದು ಏಂತಕ್ಕೆ ಈ ಟ್ಯೂಷನ್ ಎಲ್ಲನೂ ಮತ್ತು ಅದಾದಮೇಲೆ ಬಟ್ಟೆ ಬಿಸ್ನೆಸ್ ಎಲ್ಲನೂ ಅಂತ ಹೇಳಿಬಿಟ್ಟು. ಹೌದು, ನಾನು ಕೆಲಸ ಬಿಟ್ಟಿದ್ದೀನಿ, ಆದರೆ ನಾನು ಏನೂ ಸುಮ್ಮನೆ ಕೂತ್ಕೊಂಡಿಲ್ಲ, ಏನೋ ಒಂದು ಮಾಡ್ತಾಯಿದ್ದೀನಿ. ನನಗೆ ಆ್ಯಕ್ಚುಲಿ ಏನು ಗೊತ್ತಾ, ಫಸ್ಟಿಂದನೂ ನಾನು ಮದುವೆ ಆಗಿದ್ದಾಗಲಿಂದನೂ ನಾನು ದುಡಿಯೋದು ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ. ಸೊ ಇವಾಗ ನನಗೆ ನನ್ನ ಖರ್ಚಿಗೆ ಅಂತ ಹೇಳಿಬಿಟ್ಟು ನನ್ನ ಅಕೌಂಟಲ್ಲಿ ಅಟ್ಲೀಸ್ಟ್ ಒಂದು 500 ರೂಪಾಯಿ ಆದರೂ ಇರಲೇಬೇಕು. ಆವಾಗಲೇ ನನಗೆ ಸಮಾಧಾನ. ನಾನು ಹೋಗ್ಬಿಟ್ಟು ನನ್ನ ಹಸ್ಬೆಂಡ್ ಹತ್ರ ದುಡ್ಡು ಕೇಳ್ತಾ ಇರ್ತೀನಿ ಪದೇ ಪದೇ ಅಂದರೆ ಆ್ಯಕ್ಚುಲಿ ನನ್ನ ಮೇಲೆ ನನಗೆ ಕೋಪ ಬಂದುಬಿಡುತ್ತೆ ಒಂದಲ್ಲ ಒಂದು ಟೈಮು. ಸೊ ನನ್ನ ಮಗು ಆದಮೇಲೆ ಒಂದು 3 years 2 years ಆದಮೇಲೆ, ಆ್ಯಕ್ಚುಲಿ 2 years ಆದಮೇಲೆ ನಾನು ನಮ್ಮ ಅತ್ತೆಯವ್ರ ಹತ್ರ ಮಗುನ ಬಿಟ್ಬಿಟ್ಟು ಹೋಗಿದ್ದು, ಹಾಲು ಬಿಡಿಸಿದ್ದಾದಮೇಲೆ. ಏಂತಕ್ಕೆ ಅಂದರೆ ಆವಾಗ ನನ್ನ ಹತ್ರ 1 ರೂಪಾಯಿ ಕೂಡ ಅಕೌಂಟಲ್ಲಿ ದುಡ್ಡಿಲ್ಲದೆ ಇದ್ದಾಗ ನನಗೆ ಸೀರಿಯಸ್ಲಿ ನನ್ನ ಮೇಲೆ ನನಗೆ ಏನೋ ಒಂಥರ ಕೋಪ ಬರ್ತಾ ಇತ್ತು.
ಏನೋ ಗೊತ್ತಿಲ್ಲ ನನಗೆ ಹಿಂಗೆ ಆಗ್ಬಿಟ್ಟಿದೆ ಅಂದರೆ ಹುಚ್ಚು ಹಿಡಿದು ಬಿಡುತ್ತೇನೋ ಅನ್ನೋ ಥರ ಆಗೋಗಿತ್ತು ಗೈಸ್. ಸೊ ಆ ಒಂದು ಟೈಮಲ್ಲಿ ನಾನು ಕೆಲಸಕ್ಕೆ ಹೋಗಿದ್ದೆ. ಬಟ್ ಅದು ಅನ್ಎಕ್ಸ್ಪೆಕ್ಟೆಡ್ಲಿ 1 ಇಯರ್ ಆದಮೇಲೆ ಕಂಪ್ನಿ ಕ್ಲೋಸ್ ಆಯಿತು. ಸೊ ಅದಕ್ಕೆ ಅಲ್ಲಿಂದ ಕೆಲಸ ಬಿಟ್ಟೆ. ಬಿಟ್ಟಿದ್ದಾದಮೇಲೆ ನಾನು ಯೋಚನೆ ಮಾಡಿದ್ದು, ನನ್ನ ಮಗುನ ನೋಡಿಕೊಂಡು ಮನೆಯಲ್ಲೇ ಇದ್ಕೊಂಡು ನಾನು ಏನು ಮಾಡಬಹುದು ನನ್ನ ಒಂದು ನಾನು ದುಡಿಯೋದಕ್ಕೋಸ್ಕರ ಅಂತ. ಸೊ ಆವಾಗ ನನಗೆ ನನ್ನ ಹಸ್ಬೆಂಡ್ ಸಜೆಸ್ಟ್ ಮಾಡಿದ್ದೆ ಟ್ಯೂಷನ್ನು. ಸೊ ಇವಾಗ ನಾನು ಟ್ಯೂಷನಿಂದ ಆಲ್ಮೋಸ್ಟ್ 8,000 ಅರ್ನ್ ಮಾಡ್ಕೊಳ್ತಾ ಇದ್ದೀನಿ. ಸೊ 8,000 ಅದಾದಮೇಲೆ ಸ್ಯಾರಿಗಳಲ್ಲಿ ಒಂದು 1,000 2,000 ಅಷ್ಟೇ ಅರ್ನ್ ಮಾಡ್ತಾ ಇರೋದು ನಾನು ತಿಂಗಳಿಗೆ ಅಂತ ಅನ್ಬೋದು. ಸೊ ಇಷ್ಟು ದುಡ್ಡನ್ನು ಕೂಡ ನಾನು ಅರ್ನ್ ಮಾಡ್ತಾ ಇರೋದು ನನಗೋಸ್ಕರ ಅಂತ, ಮತ್ತು ನನ್ನ ಒಂದು ಸಂಸಾರಕ್ಕೋಸ್ಕರ ಅಂತ. ಸೊ ನಾನಿವಾಗ ಮೇ ಬಿ ಇನ್ನು ಸ್ವಲ್ಪ ಇನ್ನೂ ಜಾಸ್ತಿನೇ ಅರ್ನ್ ಮಾಡ್ತಿದ್ದೆ ಕೆಲ್ಸಕ್ಕೆ ಹೋಗಿದ್ದರೆ, ಅದು ಒಪ್ಕೊಳ್ತೀನಿ. ಆದರೆ ನನ್ನ ಒಂದು ಸಂಸಾರಕ್ಕೆ ಎಷ್ಟು ಬೇಕು ಅಥವಾ ನನ್ನ ಖರ್ಚಿಗೆ ಎಷ್ಟು ಬೇಕು ಯಾರ ಹತ್ರನೂ ಕೇಳ್ದಿರ, ನನ್ನ ಮಗ ನನಗೆ ಅಮ್ಮ ಅದು ಕೊಡಿಸು ಅಂದಿದ ತಕ್ಷಣ ನನ್ನ ಗಂಡನ ಮುಖ ನೋಡ್ದಿರ ನಾನೇ ಕೊಡಿಸ್ತೀನಿ. ಸೊ ನನ್ನ ದುಡ್ಡಲ್ಲಿ ನಾನು ಕೊಡಿಸ್ತಾ ಇದ್ದೀನಿ, ಯಾರ ಹತ್ರನೂ ನಾನು ಈಗ ಸದ್ಯಕ್ಕೂ ಕೈ ಚಾಚುತ್ತಾ ಇಲ್ಲ, ನಾನು ಚಾಚೋದು ಇಲ್ಲ ಗೈಸ್. ಆ ಥರ ಕೈ ಏನಂತ ಕೇಳ್ತೀನಿ ಅಂದರೆ ಏನೋ ನನ್ನ ಗಂಡ ನನಗೆ ಕೊಡಲ್ಲ ಅಂತಲ್ಲ, ಅದು ನನ್ನ ಸ್ವಾಭಿಮಾನ ಆಗುತ್ತೆ. ಅದೇನೋ ಗೊತ್ತಿಲ್ಲ ನನಗೆ. ಆ್ಯಕ್ಚುಲಿ ನಾನು ಡೆಲಿವರಿ ಆಗಿ 2 ವರ್ಷ ನನ್ನ ಹಸ್ಬೆಂಡ್ ದುಡ್ಡು ಕೊಡ್ತಾಯಿದ್ರು ಕೂಡ ನನಗೆ ಸ್ಟಿಲ್ ಆ ಫೀಲ್ ಬಂತು. ಅವಾಗ ನನ್ನ ಮೇಲೆ ನನಗೆ ಕೋಪ ಬಂದಾಗ ನನ್ನ ನಾನು ಕ್ವಶನ್ ಮಾಡ್ಕೊಂಡಾಗ ನನಗೆ ಗೊತ್ತಾಗಿದ್ದೇನೆಂದರೆ, ನಾನು ಫಸ್ಟಿಂದನೂ ಆ ಥರ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ. ನನ್ನ ದುಡ್ಡಲ್ಲಿ ನಾನು ಖರ್ಚು ಮಾಡೋದು, ನನಗೇನು ಬೇಕೋ ಅದು ನಾನು ತಗೊಳ್ಳೋದು, ಅಥವಾ ಯಾರಾದರೂ ಕೇಳಿದಾಗ ನನ್ನ ದುಡ್ಡಲ್ಲೇ ನಾನು ಖರ್ಚು ಮಾಡೋದು ನಾನು ಅಭ್ಯಾಸ ಮಾಡ್ಕೊಬಿಟ್ಟು ಇವಾಗ ಎಲ್ಲದಕ್ಕೂ ನನಗೆ ಬೇರೆಯವ್ರ ಮೇಲೆ ಬೇರೆಯವ್ರನ್ನ ಕೇಳೋದು ಅಥವಾ ನನ್ನ ಹಸ್ಬೆಂಡ್ನ ಕೇಳೋದು ಅದು ನನಗೆ ಇಷ್ಟ ಆಗ್ತಾಯಿಲ್ಲ. ಸೊ ಅದಕ್ಕೋಸ್ಕರನೇ ನಾನು ಎಷ್ಟೇ ಅದು 1 ರೂಪಾಯಿ ಆಗಲಿ ನಾನೇ ದುಡಿಯೋದು ಕಲ್ತ್ಬಿಟ್ಟಿದ್ದೀನಿ ಗೈಸ್. ಸೊ ಅದು ನನ್ನ ಒಂದು ಸ್ವಾಭಿಮಾನ ಆಗುತ್ತೆ. ಅದು ಬಿಟ್ಬಿಟ್ಟು ಇವಾಗ ಕೆಲ್ಸಕ್ಕೆ ಹೋಗ್ಬೋದು, ಬಟ್ ಆದರೆ ಇವಾಗ ನಾನು ನನ್ನ ಮಗನ ನೋಡ್ಕೊಳ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟೋ ಕೇಸಸ್ಸಲ್ಲಿ ತಂದೆ ತಾಯಿ ಮಕ್ಕಳಿಗೆ ಪ್ರೀತಿ ಸಿಗ್ದಿರಾನೆ ಮಕ್ಕಳು ತುಂಬ ಒಂಥರ ಲೋ ಫೀಲ್ ಆಗ್ತಾ ಇರ್ತಾರೆ. ಆ ಥರ ಫೀಲಿಂಗ್ ಎಲ್ಲ ನನ್ನ ಮಗನಿಗಿಲ್ಲ. ಸೊ ನಾನು ಏನೋ ಒಂದು ಮನೇಲಿ ದುಡ್ಕೊಂಡಿದ್ದೀನಿ, ನನ್ನ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ, ಸರಿ ತಪ್ಪು ಯಾವುದು ಅಂತ ಅವ್ನಿಗೆ ಹೇಳ್ಕೊಡ್ತಾ ಇದ್ದೀನಿ, ಒಬ್ರ ಹತ್ರ ಮಾತಾಡೋ ರೀತಿ ಹೇಳ್ಕೊಡ್ತಾ ಇದ್ದೀನಿ, ಮತ್ತು ಕರೆಕ್ಟಾಗಿ ಅವ್ನಿಗೆ ಏನು ಬೇಕು ಫ್ರೂಟ್ಸ್ ಆಗಿರ್ಬೋದು, ಮತ್ತು ಅವ್ನು ತಿನ್ನೋದಕ್ಕೆ ಅವ್ನಿಗೆ ಹೆಲ್ದಿ ವೇಲಿ ಏನು ಬೇಕೋ ಅದನ್ನ ನಾನು ನೋಡ್ಕೊಳ್ತಾ ಇದ್ದೀನಿ. ಅದು ಕೆಟ್ಟದ್ದಾಗಲಿ ಒಳ್ಳೇದಾಗಲಿ ಇವಾಗ ತಾಯಿಯಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಯಾರೇ ಆಗಲಿ ನನ್ನ ಮಗನ ವಿಚಾರದಲ್ಲಿ ಅವ್ನು ಬೆಳೆಯೋದಕ್ಕೆ ಬ್ಲೇಮ್ ಮಾಡಬೇಕು ಅಂದರೆ ಕಂಪ್ಲೀಟಾಗಿ ನನ್ನನ್ನೇ ಬ್ಲೇಮ್ ಮಾಡಬಹುದು. ಯಾಕಂದರೆ ನಾನು ನನ್ನ ಮಗನ್ನ ನಾನೇ ಬೆಳೆಸ್ತಾ ಇರೋದು. ಹೌದು, ಒಂದು ವರ್ಷ ನಮ್ಮ ಅತ್ತೆಯವ್ರ ಹತ್ರ ಬಿಟ್ಟಿದ್ದೆ, ಅವರು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು, ನಾನು ಅದ್ರ ಬಗ್ಗೆ ಏನೂ ಹೇಳಲ್ಲ. ಬಟ್ ಆದರೆ ಬೆಳೀತಾ ಬೆಳೀತಾ ಮಕ್ಕಳು ಚೇಂಜ್ ಆಗ್ತಾರೆ. ಲೈಕ್ ಅವ್ರ ಸುತ್ತು ಹೆಂಗಿರುತ್ತೋ ವಾತಾವರಣ, ಆ ವಾತಾವರಣಕ್ಕೆ ತಕ್ಕಂಗೆ ಅವರು ಬೆಳೆಯೋಕ್ಕೆ ಶುರು ಮಾಡ್ತಾರೆ. ಸೊ ನನಗೆ ಅನ್ನಿಸ್ತು ನನ್ನ ಮಗನ ಜೊತೆ ನಾನು ಇರಬೇಕಾಗಿರೋ ಟೈಮ್ ಇದು ಅಂತ. ಸೊ ಅದಕ್ಕೆ ಇವಾಗ ಕೆಲಸಗಳೆಲ್ಲ ಬಿಟ್ಟು ಕೆಲಸ ಹುಡುಕೋದನ್ನು ಸ್ಟಾಪ್ ಮಾಡಿ ನಾನು ಬಟ್ಟೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿಕೊಂಡೆ. ಅದಾದಮೇಲೆ ಟ್ಯೂಷನ್ ಹೇಳ್ಕೊಡೋಕೆ ಶುರು ಮಾಡಿದೆ. ಇನ್ನು ಮೈಂಡಲ್ಲಿ ಬೇರೆ ಥಾಟ್ಸ್ ಕೂಡ ಇದೆ, ಅದು ಕೂಡ ಮಾಡಿದ್ರೆ ನಾನು ನಿಮಗೆ ಹೇಳ್ತೀನಿ. ಬಟ್ ಆದರೆ ನಾನು ಮಾತ್ರ ದುಡಿಯೋದು ಬಿಡಲ್ಲ, ನನ್ನ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡೋದನ್ನು ಬಿಡಲ್ಲ. ಇವಾಗ ನನಗೆ ನನ್ನದೇ ಆಗಿರುವಂತಹ ಒಂದು ತೃಪ್ತಿ ಇದೆ ಗೈಸ್, ನಿಜವಾಗ್ಲೂ ಹೇಳ್ತೀನಿ.
ನಾನಿವಾಗ ದುಡಿತಾ ಇರೋದು ಕಡಿಮೆ ಆದರೂ ಕೂಡ ಏನೋ ಗೊತ್ತಿಲ್ಲದೆ ಇರೋಂತಹ ತೃಪ್ತಿ ನನ್ನ ಮನಸ್ಸಲ್ಲಿದೆ. ಸೊ ಅಷ್ಟು ಸಾಕು ಅಂತ ನನಗೆ ಅನಿಸುತ್ತೆ. ಸೊ ಇವಾಗ ಯಾರ್ಯಾರು ಆ ಕ್ವಶನ್ ಕೇಳಿದ್ರೆ ಅವ್ರಿಗೆ ಆನ್ಸರ್ ಸಿಕ್ತು ಅಂತ ಅನಿಸುತ್ತೆ. ಆಮೇಲೆ ಇವತ್ತು ನಾನ್ ವೆಜ್ ಫಂಕ್ಷನ್ ಇತ್ತು, ನಮ್ಮ ಮಾವ ಅವ್ರ ತಂಗಿಯವ್ರದ್ದೇ. ಅಲ್ಲಿ ಹೋಗ್ಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಬಂದ್ವಿ. ಹಾಗೆ ಅವ್ರು ಪಾರ್ಸೆಲ್ ಕೂಡ ಕೊಟ್ಟಿದ್ರು, ನಮ್ಮ ಅತ್ತೆಯವ್ರು ಬಂದಿರಲಿಲ್ಲ ಅಂತ. ಚಿಕನ್ ಮಟನ್ ಬಿರಿಯಾನಿ ಅದೆಲ್ಲನೂ. ಮತ್ತು ಅದೇ ನೈಟ್ ಕೂಡ ಆಗೋಯ್ತು, ಅಡುಗೆ ಏನೂ ಮಾಡಲಿಲ್ಲ. ಸೊ ಆಮೇಲೆ ಆಯಿತು ಅಂತ ಹೇಳಿಬಿಟ್ಟು ವಾಕಿಂಗ್ ಎಲ್ಲ ಮಾಡ್ಕೊಂಡಿದ್ವಿ. ನಾನು ಇವತ್ತು ಇದನ್ನು ಫಂಕ್ಷನ್ಗೆ ಹಾಕ್ಕೊಂಡು ಹೋಗಿದ್ದೆ. ಸೊ ಅವಾಗ ತುಂಬ ಜನ ಕೇಳ್ತಾಯಿದ್ರು ಗೋಲ್ಡಾ ಅಂತ ಹೇಳಿ. ಇದು ಆ್ಯಕ್ಚುಲಿ ಗೋಲ್ಡ್ ಅಲ್ಲ, ಕರಿಮಣಿ ಸರ ಅಷ್ಟೇ. ನನ್ನ ಹತ್ರ ಕೂಡ ನಾನು ಸೇಲ್ ಮಾಡ್ತೀನಿ ಕರಿಮಣಿ ಬೀಡ್ಸ್ನ ಸರಗಳನ್ನ. ಯಾರಿಗಾರು ಬೇಕಂದರೆ DM ಮಾಡಿ. ಆಮೇಲೆ ಹುಡುಗರೆಲ್ಲ ಕಬಡ್ಡಿ ಆಡ್ತಾಯಿದ್ರು. ಸೊ ಅವ್ರದ್ದು ಹಾಗೆ ಒಂದು ಕ್ಲಿಪ್ ತಗೊಂಡು ಒಂದು ವಾಕ್ ಹೋಗ್ಬಿಟ್ಟು ಬಂದ್ವಿ. ವಾಕ್ ಹೋಗ್ಬಿಟ್ಟು ಊಟ ಆದಮೇಲೆ ವಾಕ್ ಹೋಗ್ಬಿಟ್ಟು ಬರೋದ್ರಿಂದ ನಮಗೆ ಡೈಜೆಷನ್ ಸಿಸ್ಟಮ್ ಅನ್ನೋ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಾವು ತಿಂದಿರೋ ಫುಡ್ ಅನ್ನೋದು ಬೇಗ ಜೀರ್ಣ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಾವು ಇವತ್ತು ನಾನ್ ವೆಜ್ ತಿಂದಿರೋದ್ರಿಂದ ನೈಟ್ ಕೂಡ ವಾಕ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ವಿ. ಯೂಶ್ವಲಿ ಇತ್ತೀಚೆಗೆ ಇದು ಕೂಡ ನಮ್ಮ ರೊಟೀನಲ್ಲಿ ಆ್ಯಡ್ ಮಾಡಿರೋದು ನೈಟ್ ವಾಕಿಂಗ್. ಆಮೇಲೆ ಜೀರಾ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ವೆಯ್ಟ್ ಲಾಸ್ ಪೌಡರ್ ಅಂತಲೇ ಹೇಳ್ಬೋದು. ತುಂಬ ಹೀಟ್ ಆಗಿಬಿಡುತ್ತೆ ಇದನ್ನಂತೂ ಕುಡಿದ್ರೆ, ಬಟ್ ಆದರೆ ತುಂಬ ಒಳ್ಳೆಯದು ಹೆಲ್ತ್ಗೆ. ಇನ್ನೊಂದ್ಸಲ ಯಾವಾಗಾದರೂ ಇದರ ಒಂದು ಅಡ್ವಾಂಟೇಜಸ್ ಏನು, ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಗೈಸ್. ಸೊ ಇಷ್ಟೇ ಇವತ್ತಿನ Vlog. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಹೇಳಿರೋದ್ರಲ್ಲಿ ಏನಾದರೂ ನಿಮಗೆ ತಪ್ಪು, ಅಹಂಕಾರ ಅಂತ ಅನಿಸಿದ್ರೆ I am sorry. Actually ನಾನು ಹೆಂಗಿದ್ದೀನೋ ಹಂಗೆ ನಾನು ನಿಮಗೆ ಹೇಳಿದೆ ಅಷ್ಟೇ, ಇದರಲ್ಲಿ ಏನಿಲ್ಲ. ನಾನು ಯಾರಾದರೂ ಈ ಕ್ವಶನ್ ಕೇಳಿದಾಗ ನಾನು ಅವ್ರಿಗೂ ಕೂಡ ಇದೇ ಆನ್ಸರ್ ಹೇಳಿದ್ದೀನಿ. ತುಂಬ ಜನ ಕೇಳಿದ್ದೀನಿ, ತುಂಬ ಜನದ ಹತ್ರ ನಗು ಮುಖ ಇಟ್ಕೊಂಡು ಬಂದುಬಿಟ್ಟಿದ್ದೀನಿ. ಆ ನಗು ಮುಖ ಇಟ್ಕೊಂಡು ಬಂದಿರೋರ್ಗೋಸ್ಕರ ಈ ಆನ್ಸರ್ ಅಷ್ಟೇ, ಇನ್ನೇನಿಲ್ಲ. ತಪ್ಪಾಗಿ ತಿಳ್ಕೊಬೇಡಿ guys. Bye bye, good night, take care.